ಐವತ್ತೊಂಬತ್ತನೇ ಪ್ರಶ್ನೆಯನ್ನು ಗಮನಿಸಿ ಸಂಖ್ಯೆ ಐವತ್ತಾರನ್ನು ಸಮಾಂತರ ಶ್ರೇಣಿಯ ಪದಗಳಾಗಿರುವಂತೆ ನಾಲ್ಕು ಭಾಗಗಳಾಗಿ ವಿಭಾಗಿಸಿದೆ ಅವುಗಳ ಅಂತ್ಯ ಪದಗಳ ಗುಣಲಬ್ಧ ಮತ್ತು ಮಧ್ಯ ಪದಗಳ ಗುಣಲಬ್ಧಗಳ ಅನುಪಾತವು ಐದು ಅನುಪಾತ ಆರು ಆದರೆ ಆ ನಾಲ್ಕು ಪದಗಳನ್ನು ಕಂಡುಹಿಡಿಯಿ ಸೊ ಈ ಸಮಾಂತರ ಶ್ರೇಣಿಯ ನಾಲ್ಕು ಪದಗಳು ಎ ಮೈನಸ್ ತ್ರೀ ಡಿ ಕೊಮ ಎ ಮೈನಸ್ ಟಿ ಕೊಮ ಎ ಪ್ಲಸ್ ಡಿ ಮತ್ತು ಎ ಪ್ಲಸ್ ತ್ರೀ ಡಿ ಅಂತ ತಗೊಳ್ಳೋಣ ಸೊ ಇಲ್ಲಿ ಎ ಪದ ಏನಾಗುತ್ತೆ ಎ ಅನ್ನೋದು ಮೊದಲ ಪದ ಸಾಮಾನ್ಯ ವ್ಯತ್ಯಾಸ ಸೊ ಇಲ್ಲಿ ಪದಗಳ ಮೊತ್ತವನ್ನ ಲೆಕ್ಕ ಹಾಕಿದ್ರೆ ಸಂಖ್ಯೆ ಐವತ್ತಾರನ್ನ ನಾಲ್ಕು ಭಾಗಗಳಾಗಿ ವಿಭಾಗಿಸುವುದರಿಂದ ಪದಗಳ ಮೊತ್ತ ಏನಾಗುತ್ತೆ ಹೇಳಿ ಐವತ್ತಾರು ಆಗತ್ತೆ ಸೊ ಹಾಗಾಗಿ ಎ ಮೈನಸ್ ತ್ರೀ ಡಿ ಪ್ಲಸ್ ಎ ಮೈನಸ್ ಡಿ ಪ್ಲಸ್ ಎ ಪ್ಲಸ್ ಡಿ ಪ್ಲಸ್ ಎ ಪ್ಲಸ್ ತ್ರೀ ಡಿ ಇಸ್ ಈಕ್ವಲ್ ಟು ಐವತ್ತಾರು ಸೊ ಇದನ್ನು ಸಿಂಪ್ಲಿಫೈ ಮಾಡಿ ಸೊ ಮೈನಸ್ ತ್ರೀ ಡಿ ಪ್ಲಸ್ ತ್ರೀ ಡಿ ಕ್ಯಾನ್ಸಲ್ ಆಗುತ್ತೆ ಮೈನಸ್ ಟಿ ಪ್ಲಸ್ ಟಿ ಕ್ಯಾನ್ಸಲ್ ಆಗುತ್ತೆ ಎ ಪ್ಲಸ್ ಎ ಪ್ಲಸ್ ಎ ಪ್ಲಸ್ ಎ ಫೋರ್ ಎ ಎಸ್ ಈಕ್ವಲ್ ಟು ಫಿಫ್ಟಿ ಸಿಕ್ಸ್ ಸೊ ಎಸ್ ಈಕ್ವಲ್ ಟು ಐವತ್ತಾರು ಡಿವೈಡೆಡ್ ಬೈ ನಾಲ್ಕು ಸೊ ಎಸ್ ಈಕ್ವಲ್ ಟು ಹದಿನಾಲ್ಕು ಆಗುತ್ತೆ ಸೊ ಇಲ್ಲಿ ಅನುಪಾತವನ್ನ ಬಳಸೋಣ ಸೊ ಇಲ್ಲಿ ಏನ್ ಹೇಳಿದಾರ ಅವರು ಪದಗಳ ಗುಣಲಬ್ಧ ಮತ್ತು ಪದಗಳ ಗುಣಲಬ್ಧಗಳ ಅನುಪಾತ ಐದು ಅನುಪಾತ ಆರು ಅಂತ ಹೇಳ್ತಾ ಇದ್ದಾರೆ ಪದಗಳು ಎ ಮೈನಸ್ ತ್ರೀ ಡಿ ಎ ಪ್ಲಸ್ ತ್ರೀ ಡಿ డివైడెడ్ బై మధ్యపదే మైనస్ డి ఇంటు ఏ ప్లస్ డి సో ఇవులబ్ ఐదు అనుపాత ఆరు సో ఇం సిం ఏ మైనస్ బి ఇంటు ఏ ప్లస్ బి ఏ స్క్వేర్ మైనస్ బి స్క్వేర్ రూపంలో వ్యక్తపడ త్రీ డి హోల్ స్క్వేర్ డివైడెడ్ బై ఏ స్క్వేర్ మైనస్ డి స్క్వేర్ ఇస్ ఈవల్ టువ్ బై సిక్స్ ఏ స్క్వేర్ ಮೈನಸ್ ನೈನ್ ಡಿ ಸ್ಕ್ವರ್ ಡಿವೈಡೆಡ್ ಬೈ ಎ ಸ್ಕ್ವರ್ ಮೈನಸ್ ಡಿ ಸ್ಕ್ವರ್ ಇಸ್ ಈಕ್ವಲ್ ಟು ಫೈವ್ ಬೈ ಸಿಕ್ಸ್ ಸೊ ಇಲ್ಲಿ ಎ ಮೌಲ್ಯವನ್ನ ಸಮೀಕರಣದಲ್ಲಿ ಆದೇಶಿಸಿದಾಗ ಏನಾಗುತ್ತೆ ನೋಡಿ ಎಸ್ ಈಕ್ವಲ್ ಟು ಫೋರ್ಟೀನ್ ಇದೆ ಸೊ ಫೋರ್ಟೀನ್ ಸ್ಕ್ವರ್ ಮೈನಸ್ ನೈನ್ ಡಿ ಸ್ಕ್ವರ್ ಡಿವೈಡೆಡ್ ಬೈ ಫೋರ್ಟೀನ್ ಸ್ಕ್ವರ್ minus d square is equal to 5 by 6 so 14 square 196 minus 9 d square divided by 14 square 196 minus d square is equal to 5 by 6 so we're going to cross multiply Marie. 6 into 196 minus 9 d square Five into one ninety six minus D square. So know that got were one ninety six <laughs> into six in a one one seven six minus fifty four D square is equal to nine eighty minus five D square so, one thousand one seventy six minus 980 is equal to 54 d square minus 5 d square. So 1176 minus 980 mataga, 196 is equal to 49 d square. So d square is equal to 196 divided by 49. So is equal to 4 agata. So, D is equal to ಸೊ ಡಿ ಇಕ್ವಲ್ ಟು ಪ್ಲಸ್ ಆರ್ ಮೈನಸ್ ಟು ಎಷ್ಟು ಫೋರ್ಟೀನು ಡಿ plus or ಮೈನಸ್ 2 ಬಂದಿದೆ ಸೊ ಇಲ್ಲಿ ಡಿ ಅನ್ನ ಪ್ಲಸ್ ಟೂ ಅಥವಾ ಮೈನಸ್ ಟು ಅಂತ ಬಳಸ್ಕೊಂಡು ಪದಗಳನ್ನು ಕಂಡುಹಿಡಿಯೋಣ ಈಗ So, A minus 3D ಮೊದಲನೇ ಪದ So, 14 ಮೈನಸ್ ತ್ರೀ ಇಂಟು ಟೂ ಇದೇನಾಗುತ್ತೆ ಫೋರ್ಟೀನ್ ಮೈನಸ್ ಸಿಕ್ಸ್ ಈಸ್ ಈಕ್ವಲ್ ಟು ಏಟ್ ಎರಡನೇ ಪದ ಎ ಮೈನಸ್ ಜಿ ಸೊ ಫೋರ್ಟೀನ್ ಮೈನಸ್ ಟು ಇಸ್ ಈಕ್ವಲ್ ಟು ಟ್ವೆಲ್ ಎ ಪ್ಲಸ್ ಡಿ ಸೊ ಫೋರ್ಟೀನ್ ಪ್ಲಸ್ ಟು ಈಸ್ ಈಕ್ವಲ್ ಟು ಸಿಕ್ಸ್ಟೀನ್ ಎ ಪ್ಲಸ್ ತ್ರೀ ಡಿ ಇದೇನಾಗುತ್ತೆ ಫೋರ್ಟೀನ್ ಪ್ಲಸ್ ತ್ರೀ ಇಂಟು ಟು ಸೊ ಫೋರ್ಟೀನ್ ಪ್ಲಸ್ ಸಿಕ್ಸ್ ಇಸ್ ಟ್ವೆಂಟಿ ಸೊ ಹಾಗಾಗಿ ಆ ನಾಲ್ಕು ಪದಗಳು ಕ್ರಮವಾಗಿ ಏಟ್ ಕೊಮ ಟ್ವೆಲ್ ಕೋಮ ಸಿಕ್ಸ್ಟೀನ್ ಕೊಮ ಟ್ವೆಂಟಿ ಆಗಿದೆ